ಆರೋಗ್ಯವಾಣಿ, ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ 24 ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ 32ಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9538897698.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮಕ್ಕೆ ಕೇಳುಗರೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಷಯ ಬ್ರೈನ್ ಟ್ಯೂಮರ್, ಮೆದುಳಿನ ಗಡ್ಡೆ. ಈ ವಿಷಯವನ್ನು ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನರರೋಗ ತಜ್ಞರಾದಂತಹ ಡಾಕ್ಟರ್ ಹಂಸಾರ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
Thank you.
Madam, ಪ್ರತಿ ವರ್ಷ ಜೂನ್ 8ರಂದು ಈ ಮೆದುಳಿನ ಗಡ್ಡೆ ಅಂದರೆ ಬ್ರೈನ್ ಟ್ಯೂಮರ್ ದಿನವನ್ನು ಆಚರಿಸ್ತಾರೆ. ಈ ಕುರಿತು ಪ್ರಾರಂಭದಲ್ಲಿ ತಾವು ಹೇಳಲಿಕ್ಕೆ ಬ್ರೈನ್ ಟ್ಯೂಮರ್ ಅಂದರೆ ಏನು, ಇದರ ಇತಿಹಾಸ ಏನು, ಇದರ ಮಹತ್ವ ಏನು ಅನ್ನೋದ್ರ ಕುರಿತು ತಾವೇನು ಹೇಳ್ತೀರಾ ಮೇಡಮ್?
ನೋಡಿ, ಇದು ಬ್ರೈನ್ ಅವೇರ್ನೆಸ್ ಡೇ ಅಂತ ಶುರುವಾಗಿರೋದು. ಇದು 2000 ಇಸುವಿನಲ್ಲಿ ಶುರುವಾಗಿರೋದು. ಕಳೆದ 25 ವರ್ಷದಿಂದ ಇದು ಜೂನ್ 8ರಂದು ನಾವು ಬ್ರೈನ್ ಟ್ಯೂಮರ್ ಅವೇರ್ನೆಸ್ ಡೇ ಅಂತ ಮಾಡ್ಕೊಂಡಿದ್ದೀವಿ. ಇದು ಶುರುವಾಗಿದ್ದು ಜರ್ಮನಿ ಬ್ರೈನ್ ಟ್ಯೂಮರ್ ಫೌಂಡೇಶನ್ ಅವರಿಂದ ಶುರುವಾಗಿದ್ದು. ಯಾಕೆ ಈ ಜೂನ್ 8ರಂದು ಅಂದರೆ, ಜೂನ್ 8ರಂದು ಅವರು ಯೂಶುವಲ್ ಆಗಿ ಅಲ್ಲಿ ಸಮರ್ ವೆಕೇಶನ್ ಇರುತ್ತೆ, ಹಾಗಾಗಿ ಎಲ್ಲರೂ ಮನೇಲಿರ್ತಾರೆ. ಹಾಗಾಗಿ ಈ ದಿನನ ಅವರು ಸೆಲೆಕ್ಟ್ ಮಾಡಿಕೊಂಡು ಎಲ್ಲರಿಗೂ ಅವೇರ್ನೆಸ್ ಕೊಡಬೇಕು ಅಂತ ಶುರುವಾಗಿದ್ದಿದ್ದು. ಫಸ್ಟ್ ಶುರುವಾಗಿದ್ದದ್ದು ಜರ್ಮನಿಲಿ, ಇದು ಈಗ ವರ್ಲ್ಡ್ ವೈಡ್ ಎಲ್ಲ ಕಂಟ್ರಿನಲ್ಲೂ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ನಮ್ಮ ದೇಶದಲ್ಲೂ ನಾವು ಎವ್ರಿ ಜೂನ್ 8ರಂದು ನಾವು ಬ್ರೈನ್ ಟ್ಯೂಮರ್ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡಬೇಕು ಅನ್ನೋದು ನಮ್ಮದು ಮೇನ್ ಏಮ್ ಇರೋದು ಇದೇ ಕಾರಣಕ್ಕಾಗಿ.
ಮೇಡಮ್, ನೀವು ಈ ಬ್ರೈನ್ ಟ್ಯೂಮರ್ ಬಗ್ಗೆ ತಿಳುವಳಿಕೆ ಅಂತ ಹೇಳಿದ್ರಿ, ಯಾಕೆ ಇಲ್ಲಿ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕಡಿಮೆನಾ ಅಥವಾ ಇಲ್ವಕ್ಕೆ ಇಲ್ಲ ಅಂತ ತಾವು ಹೇಳ್ತಕ್ಕಂಥದ್ದು?
ನೋಡಿ, ಜನಗಳಿಗೆ ಇಲ್ಲ ತಿಳುವಳಿಕೆ ಮುಂಚೆಗಿನ್ನ ಇವಾಗ ತುಂಬ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. ಎಲ್ಲರೂ TV ನೋಡ್ತಾರೆ, ನ್ಯೂಸ್ ಪೇಪರ್ ಓದ್ತಾರೆ, ಎಲ್ಲದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಬಟ್ ಏನಾಗುತ್ತೆ ಅಂದರೆ ಕೆಲವೊಂದು ರೂರಲ್ ಏರಿಯಾಸ್ ಆಗಲಿ ಅಷ್ಟು ಎಕ್ಸ್ಪೋಜರ್ ಇರೋದಿಲ್ಲ ಅವರಿಗೆ. ಹಾಗಾಗಿ ನಾವು ಅಲ್ಲಿಗೆಲ್ಲ ಮುಟ್ಟಬೇಕು, ಈ ತಿಳುವಳಿಕೆ ಮುಟ್ಟಬೇಕು ಅನ್ನೋದಕ್ಕೆ ನಾವು ಅಲ್ಲಿ ಎಲ್ಲ ಹೋಗಿ ಈ ಇದೇನು ಇನ್ಫಾರ್ಮೇಷನ್ ಇದೆ ಇದ್ರ ಬಗ್ಗೆ, ಇದು ಯಾವ ಥರ ಸಿಂಪ್ಟಮ್ಸ್ ಆಗಿ ಬರುತ್ತೆ, ಯಾವ ಲಕ್ಷಣಗಳು ತೋರಿಸುತ್ತೆ, ಯಾವಾಗ ನಾವು ಎಚ್ಚರಿಕೊಳ್ಬೇಕು, ಆಮೇಲೆ ಯಾವಾಗ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಬೇಕು, ಯಾವಾಗ ತಜ್ಞರನ್ನು ಮೀಟ್ ಮಾಡಬೇಕು, ಇದೆಲ್ಲ ನಾವು ಅವರಿಗೆ ತಿಳುವಳಿಸ್ಬೇಕು ಅನ್ನೋದಾಗಿ ಜನ ಇವತ್ತು ನೋಡಿರ್ತಾರೆ. ಒಂದು ಸ್ವಲ್ಪ ದಿನ ಆದಮೇಲೆ ಅದ್ರ ಬಗ್ಗೆ ಮರ್ತೋಗೋದು ಸಹಜ. ಹಾಗಾಗಿ ನಾವು ಎವ್ರಿ ಇಯರ್ ಇದನ್ನು ಮಾಡ್ಕೊಂಡು ಹೋದರೆ ಎಲ್ಲರೂ ಅವ್ರಿಗೊಬ್ರಿಗೆ ಗೊತ್ತಾದರೆ, ಒಬ್ರಿಗೆ ಎಜುಕೇಟ್ ಮಾಡಿದ್ರೆ ಅವ್ರು ಇನ್ನೊಂದು 10 ಜನಕ್ಕೆ ಎಜುಕೇಟ್ ಮಾಡ್ತಾರೆ. ಸೊ ಅದು ನಮ್ಮ ಮೇನ್ ಏಮ್ ಇರೋದು.
ತಾವು ಜರ್ಮನಿಯಲ್ಲಿ ಇದನ್ನು ಫಸ್ಟಿಗೆ ಪ್ರಾರಂಭ ಮಾಡಿದ್ರು ಅಂತ ಹೇಳಿದ್ರಿ. ಅಲ್ಲಿನ ಜನಕ್ಕೆ ಇದರ ಇತಿಹಾಸ ಕುರಿತು ಹೇಳೋದಾದರೆ ಅಲ್ಲಿನ ಒಂದು ಪರಿಸ್ಥಿತಿ ಬಗ್ಗೆ ತಾವೇನು ಹೇಳ್ತೀರಾ ಮೇಡಮ್?
ಇಲ್ಲ, ಈಗ ಅಲ್ಲಿ ಅವೇರ್ನೆಸ್ ತುಂಬ ಚೆನ್ನಾಗಾಗಿದೆ. ಸೊ ಅವ್ರು ಎಲ್ಲರೂ ಆ್ಯಂಡ್ ಅವ್ರದ್ದು ಎಲ್ಲ ಎವ್ರಿ ಇಯರ್ಲಿ ವರ್ಕಪ್ಸ್ ಇರುತ್ತೆ, ಅವ್ರದ್ದು ಫ್ಯಾಮಿಲಿ ಫಿಸಿಷಿಯನ್ ಇರ್ತಾರೆ. ಸೊ ಏನೇ ಒಂದು ಚಿಕ್ಕ ಲಕ್ಷಣ ಬಂದ ತಕ್ಷಣ ಅವರು ತಕ್ಷಣ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೋತಾರೆ. ಬಟ್ ನಮ್ಮದು ದೇಶದಲ್ಲಿ ಅದಿನ್ನೂ ಬೆಳವಣಿಗೆ ಆಗ್ತಾ ಇದೆ. ಮುಂಚೆ ಇವಾಗ 10 ವರ್ಷದ ಕೆಳಗಡೆ ಏನು ಪರಿಸ್ಥಿತಿ ಇತ್ತು ಆಗ ಯೋಚನೆ ಮಾಡಿದರೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ಇನ್ನೂ ಅವೇರ್ನೆಸ್ ಬರಬೇಕು ಅನ್ನೋದು ನಮ್ಮದು ಉದ್ದೇಶ ಇರೋದು.
ಜೊತೆಗೆ ಈ ಒಂದು ಬ್ರೈನ್ ಟ್ಯೂಮರ್ನ ಲಕ್ಷಣಗಳ ಕುರಿತು ಮತ್ತು ಲಕ್ಷಣಗಳ ಜೊತೆಗೆ ಎಚ್ಚರಿಕೆ ಲಕ್ಷಣಗಳು ಅಂತಂದರೆ ಯಾವ ರೀತಿ ಅನ್ನೋದನ್ನು ತಾವು ಹೇಳ್ತೀರಾ ಮೇಡಮ್?
ಈಗ ಬ್ರೈನ್ ಟ್ಯೂಮರ್ ಅಂತ ಬಂದರೆ ಅದರಲ್ಲಿ ಎರಡು ಮೇನ್ ವಿಭಾಗಗಳು ಇರುತ್ತೆ. ಒಂದು ಬಿನೈನ್ ಟ್ಯೂಮರ್ ಅಂತ ಹೇಳ್ತೀವಿ, ಅದಕ್ಕೆ ನಾವು ನಾನ್ ಕ್ಯಾನ್ಸರಸ್ ಅಂತ ಹೇಳ್ತೀವಿ. ಇನ್ನೊಂದು ಮೆಲಿಗ್ನೆಂಟ್ ಟ್ಯೂಮರ್ಸ್ ಅಂತ ಹೇಳ್ತೀವಿ, ಅದು ಕ್ಯಾನ್ಸರಸ್ ಅಂತ ಇನ್ನೊಂದು ಹೆಸರಿರೋದು ಕ್ಯಾನ್ಸರಸ್ ಅಂತ. ಈಗ ಬಿನೈನ್ ಟ್ಯೂಮರ್ಸ್ ಮೋಸ್ಟ್ಲಿ ನಮ್ಮದು ಇವಾಗ ನಾವು ವಯಸ್ಕರ ಜನಗಳಲ್ಲಿ ನೋಡಿದ್ರೆ 18 ವರ್ಷದ ಮೇಲ್ಪಟ್ಟ ಜನಗಳಿಗೆ mostly it is benign tumour, ಅಂದರೆ ಅವೆಲ್ಲ ಕ್ಯಾನ್ಸರ್ ಆಗಿಲ್ಲದೆ ಇರೋವಂಥ ಟ್ಯೂಮರ್ಗಳು. ಸೊ ಈ ಪ್ರಮಾಣ ತುಂಬ ಹೆಚ್ಚಾಗಿರುತ್ತದೆ. ಹಾಗೆ ಮೆಲಿಗ್ನೆಂಟ್ ಟ್ಯೂಮರ್ಸ್ ಕೂಡ ಇರುತ್ತೆ. ಆದರೆ 18 ವರ್ಷದ ಕೆಳಪಟ್ಟು ಯೂಶಲಿ ಮಕ್ಕಳಲ್ಲಿ, ಅಂದರೆ 5 ವರ್ಷ 10 ವರ್ಷ ಈ ಡ್ಯೂರೇಷನ್ ಇರೋ ಮಕ್ಕಳಲ್ಲಿ ಮೆಲಿಗ್ನೆಂಟ್ ಬ್ರೈನ್ ಟ್ಯೂಮರ್ಸ್ ತುಂಬ ಸಹಜವಾಗಿದೆ. ಸೊ ನಾವು ಮೇನ್ಲಿ ಬ್ರೈನ್ ಟ್ಯೂಮರ್ಸ್ನ ಹೀಗೆ ಕ್ಲಾಸಿಫೈ ಮಾಡಿಕೊಂಡು, ಸೊ ಬಿನೈನ್ ಟ್ಯೂಮರ್ಸ್ಗೆ ಬೇರೆ ಥರ ಟ್ರೀಟ್ಮೆಂಟ್ ಇರುತ್ತೆ, ಹಾಗೆ ಮೆಲಿಗ್ನೆಂಟ್ ಟ್ಯೂಮರ್ಸ್ಗೆ ಬೇರೆ ಥರ ಟ್ರೀಟ್ಮೆಂಟ್ ಇರುತ್ತೆ.
ಈ ಒಂದು ಬಿನೈನ್ ಟ್ಯೂಮರ್ ಮತ್ತು ಮೆಲಿಗ್ನೆಂಟ್ ಟ್ಯೂಮರ್ ಅಂತ ಹೇಳಿದ್ರಿ, ಇದರ ಲಕ್ಷಣಗಳ ಕುರಿತಾಗಿ, ನಂತರವಾಗಿ ಮೆಲಿಗ್ನೆಂಟ್ ಟ್ಯೂಮರ್ನ ಅದರ ಲಕ್ಷಣಗಳ ಕುರಿತಾಗಿ ಏನು ಅಂತ ಹೇಳ್ತೀರಿ ಮೇಡಮ್?
ಇವಾಗ ಬಿನೈನ್ ಟ್ಯೂಮರ್ಸ್ ಬಗ್ಗೆ ಫಸ್ಟ್ ಹೇಳೋಣ, because ಅದು ತುಂಬ ಕಾಮನ್ ಆಗಿ ನಾವು ನೋಡ್ತೀವಿ. Benign tumours, adult benign tumours ಅಂತ ಬಂದಾಗ ಮೋಸ್ಟ್ಲಿ ನಾವು ಈ ಮೆನಿಂಜಿಯೋಮಾ, ಆಮೇಲೆ CP angle tumours, ಕ್ರೇನಿಯೋಫೆರಿಂಜಿಯೋಮಾಸ್ ಅಂತ ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ತೀವಿ. ಇನ್ನು ಬೇರೆ ಹಲವಾರು ಥರದ್ದು ಬಿನೈನ್ ಟ್ಯೂಮರ್ಸ್ ಇರುತ್ತೆ, ಬಟ್ ಮೋಸ್ಟ್ಲಿ ಇದೆರಡು ತುಂಬ ಕಾಮನ್. ಸೊ ನಾವು ಅದ್ರ ಬಗ್ಗೆ ಜಾಸ್ತಿ ಸ್ವಲ್ಪ ಅವೇರ್ನೆಸ್ ಕೊಡೋಣ. ಇವಾಗ ಬಿನೈನ್ ಟ್ಯೂಮರ್ಸ್ ಅಂದರೆ ಅದು ಎಷ್ಟು ದೊಡ್ಡದಾಗಿರುತ್ತೆ, ಅದು ಯಾವ ಲೊಕೇಶನ್, ಮೆದುಳಲ್ಲಿ ಯಾವ ಭಾಗದಲ್ಲಿರುತ್ತೆ, ಅದರ ಮೇಲೆ ನಮ್ಮದು ಸಿಂಪ್ಟಮ್ಸ್, ಅವ್ರ ಲಕ್ಷಣಗಳು ವೇರಿ ಆಗುತ್ತೆ. ಬಟ್ ಓವರ್ ಆಲ್ ಯಾವ ಥರ ಅಂದರೆ, ಹೊಸದಾಗಿ ಇದು ಒಂದು ಸೈಡ್, ಒಂದು ಭಾಗದ ಕೈ ಕಾಲುಗಳು ದುರ್ಬಲತೆ ಬರೋದು, ಇಲ್ಲ ಹೊಸದಾಗಿ ಫಿಟ್ಸ್ ರೋಗ ಬರೋದು, ಮೂರ್ಛೆ ರೋಗ ಏನಂತ ಹೇಳ್ತೀವಿ, ಹೊಸದಾಗಿ ಮುಂಚೆ ಯಾವತ್ತೂ ಇಲ್ದಿರೋ ಫಿಟ್ ರೋಗ ಇವಾಗ ಸಡನ್ನಾಗಿ ಬಂದಿರುತ್ತೆ. 40-50 ವರ್ಷದಲ್ಲಿ ಈ ಥರ ಫಿಟ್ ರೋಗ ಹೊಸದಾಗಿ ಬಂದಾಗ, ಇಲ್ಲ ತಲೆನೋವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತಲೆನೋವು ಸಹಜವಾಗಿ ಟ್ಯೂಮರಿಂದ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಚಿಕ್ಕದಲ್ಲಿ ಜಾಸ್ತಿ ತಲೆನೋವು ಕಾಣಿಸ್ಕೊಳೋದಿಲ್ಲ, ದೊಡ್ಡದು ಹಾಕ್ತಾ ಹೋದಂಗೆ ಹೋದಂಗೆ ತಲೆನೋವು ಜಾಸ್ತಿ ಆಗುತ್ತೆ. ಸೊ ಇದೊಂದು ತಲೆನೋವು ಆಗಿರ್ಬೋದು, ಕೈಕಾಲಿಂದ ದುರ್ಬಲತೆ ಆಗಿರ್ಬೋದು, ಹೊಸದಾಗಿ ಕಾಣಿಸ್ಕೊಳ್ಳೋ ಮೂರ್ಛೆ ರೋಗ ಆಗಿರ್ಬೋದು, ಇಲ್ಲಾಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ತೀವ್ರ ಜಾಸ್ತಿ ಆಗಿ ವಾಂತಿ ಆಗೋದು, ಆಮೇಲೆ ಗ್ರ್ಯಾಜುವಲ್ ಆಗಿ ವೇಟ್ ರಿಡಕ್ಷನ್ ಹಾಕೊಂಡು ಹೋಗೋದು, ತೂಕ ಕಮ್ಮಿ ಹಾಕೊಂಡು ಹೋಗ್ತಾ ಇದೆ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ಆಮೇಲೆ ಕೂದಲೆಲ್ಲ ಉದುರೋದು, ಇದೆಲ್ಲ ಕಾಮನ್ ಲಕ್ಷಣಗಳಾಗಿರುತ್ತೆ. ಇದು ಬಿನೈನ್ ಟ್ಯೂಮರಲ್ಲೂ ಆಗಿರ್ಬೋದು, ಮೆಲಿಗ್ನೆಂಟ್ ಟ್ಯೂಮರಲ್ಲೂ ಆಗಿರ್ಬೋದು. It depends only on ಅದು ಎಷ್ಟು ದೊಡ್ಡದಾಗಿದೆ, ಎಷ್ಟು ಪ್ರಮಾಣವಾಗಿರುತ್ತೆ, ಯಾ ಇಂಪಾರ್ಟೆಂಟ್ ಬ್ರೈನ್ ಏರಿಯಾಸ್ ಅಂತ ಹೇಳ್ತೀವಲ್ಲ, ತುಂಬ ಮಹತ್ವವಾದ ಬ್ರೈನ್ ಏರಿಯಾಸ್ ಅದರ ಪಕ್ಕದಲ್ಲಿದೆಯಾ, ಅದಕ್ಕೆ ಒತ್ತುತ್ತಾ ಇದೆಯಾ, ಅದಕ್ಕೆ ಜಾಸ್ತಿ ಪ್ರೆಷರ್ ಆಗ್ತಾ ಇದೆಯಾ, ಅದರ ಮೇಲೆ ಇದೆಲ್ಲ ಸಿಂಪ್ಟಮ್ಸ್ ಡಿಫರ್ ಆಗುತ್ತೆ. ಯೂಶ್ವಲ್ ಆಗಿ ನಾವು ಏನು ಬಿನೈನ್ ಟ್ಯೂಮರಲ್ಲಿ ನಾವು ಮೆನಿಂಜಿಯೋಮಾ ಆ್ಯಂಡ್ ಕ್ರೇನಿಯೋಫೆರಿಂಜಿಯೋಮಾ ಅಂದ್ಕೊಂಡ್ವಿ. ಮೆನಿಂಜಿಯೋಮಾಸು ಹೆಣ್ಮಕ್ಳಲ್ಲಿ ಸ್ವಲ್ಪ ಕಾಮನ್ ಆಗಿರುತ್ತೆ. ಇದು ಮಿಡಲ್ ಏಜ್ಡ್ 30ರಿಂದ 50 ವರ್ಷ, 60 ವರ್ಷ ಈ ಹೆಣ್ಮಕ್ಳಲ್ಲಿ ಸ್ವಲ್ಪ ಕಾಮನ್ ಆಗಿರುತ್ತೆ. ಅದು ಯಾವ ಲೊಕೇಶನಲ್ಲಿ ಇರುತ್ತೋ ಅದ್ರ ಮೇಲೆ ನಾ ಹೀಗೆ ಹೇಳಿದ್ದೆಲ್ಲ ಸಿಂಪ್ಟಮ್ಸ್ ಎಲ್ಲ ಬರೋದು. ಸಹಜವಾಗಿ ಇನ್ನೊಂದು ಮಾತು, ತೊದಲಿನ ಮಾತು ಶುರುವಾಗಿರುತ್ತೆ. ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಸಡನ್ ಆಗಿ ಇವಾಗ ಒಂದು ವಾರದಿಂದ ಅಸ್ಪಷ್ಟ ಮಾತಾಗ್ತಾ ಇದೆ, ಇದೆಲ್ಲ ಇದ್ದಾಗ ಇದನ್ನ ತಕ್ಷಣ ನಾವು ಹೋಗಿ ತೋರಿಸ್ಬೇಕಾಗುತ್ತೆ. ಇದು ಒಂದು. ಇನ್ನೊಂದು ಕ್ರೇನಿಯೋಫೆರಿಂಜೋಮಾ ಅಂದರೆ ಅದು ಕಿವಿಯಲ್ಲಿರೋ ನರದಿಂದ ಉತ್ಪನ್ನ ಆಗುವಂಥ ಟ್ಯೂಮರ್ ಅನ್ನೋದು. ಅದು ಕಿವಿ ಮತ್ತು ಮೆದುಳಿನ ಕನೆಕ್ಷನ್ ಏನಿರುತ್ತೆ ಅಲ್ಲಿ ಉತ್ಪನ್ನ ಆಗುತ್ತೆ. ಚಿಕ್ಕದಾಗಿದ್ದಾಗ ಅಷ್ಟು ಗೊತ್ತಾಗೋದಿಲ್ಲ, ಆದರೆ ಕಿವಿನಲ್ಲಿ ಏನಾದರೂ ತುಂಬ ಸೌಂಡ್ ಬರೋದು, ಗುಯಿ ಅಂತ ಶಬ್ದ ಬರೋದಾಗಲಿ, ಇದು ಯೂಶ್ವಲಿ ವಯಸ್ಕರದವರಿಗೆ ಕಾಮನ್ ಆಗಿ ಬರೋದು. ಕಿವಿ ಕೇಳ್ಪಡಿಕೆ ಕಮ್ಮಿ ಆಗ್ತಾ ಹೋಗೋದು ನಿಧಾನಕ್ಕೆ, ಸೌಂಡ್ ಇದ್ದಾಗ ಏನು ಕೇಳದೆ ಇರೋವಂಥದ್ದು, ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಬಾಯಿ ಸೈಡ್ಗೆ ಹೋಗೋದು, ಸೊಟ್ಟ ಬಾಯಿ ಆಗೋದು, ಆಮೇಲೆ ಕಣ್ಣು ಪೂರಾ ಮುಚ್ಚದೆ ಆಗಿರೋ ಥರ ಆಗಿರೋದು, ಈ ಥರ ಪ್ರಾಬ್ಲಮ್ ಶುರು ಆದಾಗ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ಒಂದು ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ. ನ್ಯೂರಾಲಜಿ ತಜ್ಞರನ್ನ ಮೀಟ್ ಮಾಡಲೇಬೇಕಾಗುತ್ತೆ. ಒಂದು ನಾರ್ಮಲ್ ನ್ಯೂರಾಲಜಿ ಎಕ್ಸಾಮಿನೇಷನ್ ಮಾಡ್ತೀವಿ, ಅದಾದಮೇಲೆ ಬೇರೆ ಇನ್ವೆಸ್ಟಿಗೇಷನ್ಸ್ ಮಾಡ್ಕೊತೀವಿ.
ನಂತರವಾಗಿ ಮೆಲಿಗ್ನೆಂಟ್ ಟ್ಯೂಮರ್ ಬಗ್ಗೆ ತಾವು ಹೇಳೋದಾದರೆ,
ಮೆಲಿಗ್ನೆಂಟ್ ಟ್ಯೂಮರ್ಸನ್ನು ಈ ಥರನೇ ಶುರುವಾಗೋದೆಲ್ಲ ಹೀಗೆ ಇರುತ್ತೆ. ಬಟ್ ಅದರದ್ದು ಮೆಲಿಗ್ನೆನ್ಸಿ ಅಂತ ಯಾಕೆ ಕರಿತೀವಿ, ಇಲ್ಲ ಕ್ಯಾನ್ಸರಸ್ ಅಂತ ಯಾಕೆ ಕರಿತೀವಿ ಅಂದರೆ ಅದರದ್ದು ಪ್ರಮಾಣ, ಗ್ರೋತ್ ಪ್ರಮಾಣ ಏನಿರುತ್ತೆ ಬಿನೈನ್ಗಿನ್ನ ತುಂಬ ವೇಗವಾಗಿ ಗ್ರೋತ್ ಆಗ್ತಾ ಇರುತ್ತೆ. ಬಿನೈನ್ ಟ್ಯೂಮರ್ಸ್, ಅದು ನಾನ್ ಕ್ಯಾನ್ಸರಸ್ ಟ್ಯೂಮರ್ಸ್ ಬಗ್ಗೆ ನಾವೀಗ ಇವಾಗಷ್ಟೇ ಮಾತಾಡಿದ್ವಿ. ಅದು 10 ವರ್ಷ 15 ವರ್ಷ ಸ್ಲೋ ಆಗಿ ಗ್ರೋ ಆಗ್ತಾ ಇರುತ್ತೆ. ನಮಗೆ ಅದಷ್ಟು ಗೊತ್ತಾಗೋದೇ ಇಲ್ಲ ಒಳಗಡೆ ಒಂದು ಬ್ರೈನ್ ಟ್ಯೂಮರ್ ಇದೆ ಅಂತ. ಆದರೆ ಮೆಲಿಗ್ನೆಂಟ್ ಟ್ಯೂಮರ್ಸ್ ಏನಂದರೆ 3 ತಿಂಗಳು 6 ತಿಂಗಳಲ್ಲಿ ಎಷ್ಟು ವೇಗವಾಗಿ ಅದರದ್ದು ಗ್ರೋತ್ ಆಗುತ್ತೆ ಅಂದರೆ ಸಿಂಪ್ಟಮ್ಸ್ ಕೂಡ ಅಷ್ಟೇ ಸಿವಿಯರ್ ಆಗಿ ಕಾಣಿಸ್ಕೊಳ್ಳುತ್ತೆ. ಸೊ ಇದನ್ನು ಅಷ್ಟೇ, ಬೆಳಗ್ಗೆ ಹೊತ್ತು ತುಂಬ ತಲೆನೋವು ಬರೋದು, ತಲೆ ಭಾರ ಆಗೋದು, ಬೆಳಗ್ಗೆ ಈ ನೋವಿಂದ ಎಚ್ಚರಿಕೆ ಆಗುತ್ತೆ. 3 ಗಂಟೆ 4 ಗಂಟೆ ಸುಮಾರು ಬೆಳಗ್ಗೆ ಹೊತ್ತು ಎಚ್ಚರಿಕೆ ಆಗಿಬಿಡೋದು, ಎದ್ದ ತಕ್ಷಣ ವಾಂತಿ ಆಗೋದು, ಆಮೇಲೆ ಈ ಥರ ಮೂರ್ಛೆ ರೋಗ ಬರೋದಾಗಲಿ, ಕೈಕಾಲು ದುರ್ಬಲತೆ ಆಗೋದಾಗಲಿ, ಮಾತು ಅಸ್ಪಷ್ಟತೆ ಆಗೋದಾಗಲಿ, ವೇಟ್ ಲಾಸ್, ತೂಕ ಕಮ್ಮಿ ಆಗೋದ್ರಾಗಲಿ, ಈ ಥರ ಎಲ್ಲ ಸಿಂಪ್ಟಮ್ಸ್ ಬಂದಾಗ ಅದು ತುಂಬ ವೇಗವಾಗಿ ಹೋಗ್ತಾ ಇದೆ ಅಂದರೆ usually it can be a malignant. But ಅದು ನಾವು ಪ್ರೂವ್ ಮಾಡಬೇಕು, ಇದು ಮ್ಯಾಲಿಗ್ನೆಂಟೇ ಹೌದು, ಇದು ಬಿನೈನೇ ಹೌದು ಅಂದರೆ ನಾವು ಅದು ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿಕೊಂಡು, CT ಮಾಡಿಕೊಂಡು, MRI ಮಾಡಿಕೊಂಡು, ಕೆಲವೊಂದು ಸಲ ನಾವು ಬಯಾಪ್ಸಿ ತೊಗೊಳ್ಲೇಬೇಕಾಗುತ್ತೆ. ಒಂದು ಚಿಕ್ಕದಾಗಿ ಸರ್ಜರಿ ಮಾಡಿ ಅದು ಟ್ಯೂಮರ್ದು ಟೆಸ್ಟ್ ಮಾಡಿ ನೋಡ್ತೀವಿ, ಯಾವ ಥರ ಟ್ಯೂಮರ್ ಇದೆ, ಮೈಕ್ರೋಸ್ಕೋಪ್ ಅಂಡರಾಗಿ ನೋಡ್ತಾರೆ. ನೋಡಿಬಿಟ್ಟು ನಾವು ಹೇಳ್ಬೋದು ಇದು ಟ್ಯೂಮರ್ ಮೆಲಿಗ್ನೆಂಟ್ ಹೌದು, ಇದು ಟ್ಯೂಮರ್ ಬಿನೈನ್ ಹೌದು ಅಂತ.
ಎರಡು ವಿಧಗಳ ಬಗ್ಗೆ ತಾವು ಹೇಳಿದ್ರೆ, ಇವುಗಳಿಗೆ ಕಾರಣಗಳು ಅಂದರೆ ಈ ಬ್ರೈನ್ ಟ್ಯೂಮರ್ಗೆ ಕಾರಣಗಳ ಕುರಿತು ತಾವೇನು ಹೇಳ್ತೀರಾ ಮೇಡಮ್?
ಕಾರಣಗಳು ಅಂದರೆ ಹಲವಾರು ಕಾರಣಗಳಿರುತ್ತೆ ಇದಕ್ಕೆ. ಬಟ್ ಮೋಸ್ಟ್ಲಿ ಯಾವ ಕಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಅವೇರ್ನೆಸ್ ಕೊಡ್ತೀನಿ. ಇದು ರೇಡಿಯೇಷನ್ ಎಕ್ಸ್ಪೋಜರ್ ಎಲ್ಲಿ ಜಾಸ್ತಿ ಆಗುತ್ತೆ, ಕ್ಷಾಕಿರಣ ಅಂತ ಕರೀತಾರೆ ಅದಕ್ಕೆ. ಇದು ಎಲ್ಲಿ ಇವಾಗ ತುಂಬ ಜನ ಮೆಡಿಕಲ್ ಸೆಂಟರ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ಥರ ಜಾಗದಲ್ಲಿ ಏನಾಗುತ್ತೆ ಅಂದರೆ ರೇಡಿಯೇಷನ್ ಎಕ್ಸ್ಪೋಜರ್ ಸ್ಲೋ ಆಗಿ ದಿನ ದಿನ ಆಗಿ ಈ ಥರ ವರ್ಷಗಟ್ಟಲೆ ರೇಡಿಯೇಷನ್ ಎಕ್ಸ್ಪೋಜರ್ ಆದಾಗ ಅವರಿಗೆ ಕ್ಯಾನ್ಸರ್ ರಿಸ್ಕ್ ಜಾಸ್ತಿ ಇರುತ್ತೆ. ಇದು ಬ್ರೈನ್ ಟ್ಯೂಮರ್ ಸಂಬಂಧಪಟ್ಟಿದ್ದು ಅಂತಲ್ಲ, ಬೇರೆ ಯಾವುದೇ ಕ್ಯಾನ್ಸರ್ ಕೂಡ ಆಗ್ಬೋದು, ಹಾಗೆ ಬ್ರೈನ್ ಟ್ಯೂಮರ್ ಕೂಡ ಆಗ್ಬೋದು ಈ ಕ್ಷ ಕಿರಣ ಜಾಸ್ತಿ ಎಕ್ಸ್ಪೋಜರ್ ಆದಾಗ. ಇನ್ನೊಂದು ನಿಮ್ಮ ವಂಶ ಪಾರಂಪರಿಕವಾಗಿ ಬಂದಿರುವಂಥ ಕ್ಯಾನ್ಸರ್ಗಳು. ಇದರಲ್ಲಿ ಏನಾಗುತ್ತೆ ಅಂದರೆ ಇವಾಗ ನಿಮ್ಮ ಫ್ಯಾಮಿಲಿಲಿ ಬೇರೆ ಯಾರಿಗಾದರೂ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಇಲ್ಲ ಹೊಟ್ಟೆ ಕ್ಯಾನ್ಸರ್ ಇರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಅಂಗಾಂಗಗಳ ಕ್ಯಾನ್ಸರ್ ಇರ್ಬೋದು. ಆ ಥರ ಬೇರೆಯವ್ರಿಗಿದ್ದಾಗ ನಿಮಗೆ ಈ ಸಲ ಬ್ರೈನ್ ಕ್ಯಾನ್ಸರ್ ಆಗಿ ತೋರ್ಪಡಿಕೆ ಬರ್ಬೋದು. ಅದಕ್ಕೇನಂತಾರೆ, ನಾವು ಇದನ್ನು ವಂಶ ಪಾರಂಪರಿಕವಾಗಿ ಇಲ್ಲ genetic family history associated tumours ಅಂತ ಕರಿತೀವಿ. ಕೆಲವರಿಗೆ ಬೇರೆ ಯಾವುದೇ ರೇಡಿಯೇಷನ್ ಎಕ್ಸ್ಪೋಜರ್ ಸಹ ಇಲ್ಲದೆ ಹೋಗ್ಬೋದು, ಫ್ಯಾಮಿಲಿಲಿ ಯಾರಿಗೂ ಟ್ಯೂಮರ್ ಇಲ್ಲದೆ ಹೋಗ್ಬೋದು, ಇವಾಗ ಹೊಸದಾಗಿ ಸ್ಪೊರಾಡಿಕ್ ಮ್ಯೂಟೇಷನ್ಸಿಂದ ಬಂದಿರ್ಬೋದು. ಸೊ ಈ ಥರನೂ ಇರುತ್ತೆ, ಹಲವಾರು ಕಾರಣ ಇರುತ್ತೆ. ಹೀಗೆ ಅಂತ ಹೇಳಲಿಕ್ಕೆ ನಾವು ಫಸ್ಟ್ ಟ್ಯೂಮರ್ನ ಐಡೆಂಟಿಫೈ ಮಾಡಾದಮೇಲೆ ಹೇಳ್ಬೋದು. ಸೊ that ಅವರು ನೆಕ್ಸ್ಟ್ ಅವ್ರ ಫ್ಯಾಮಿಲಿಯವ್ರಿಗೆಲ್ಲ ಟೆಸ್ಟ್ ಮಾಡಿಸ್ಕೊಳೋದಾಗಲಿ, ಇಲ್ಲ ಜಾಸ್ತಿ ಎಚ್ಚರಿಕೆಯಾಗಿ ಇರೋದ್ರಾಗಿ ಹೆಲ್ಪ್ ಆಗುತ್ತೆ ಅವರಿಗೆ.
ಜೊತೆಗೆ ಇದು ಕೇವಲ ದೊಡ್ಡವರಿಗೆ ಅಂದರೆ ವಯಸ್ಸಾದವ್ರಿಗೆ ಮಾತ್ರ ಕಾಣಿಸ್ಕೊಳ್ತಕ್ಕಂಥದ್ದು ಅಥವಾ ಮಕ್ಕಳಲ್ಲೂ ಸಹ ಈ ಒಂದು ಟ್ಯೂಮರ್ ಕಾಣಿಸ್ಕೊಳ್ಳುತ್ತೆ ಅಂತ ತಾವು ಹೇಳೋದು?
ಇಲ್ಲ ನೋಡಿ, ಮಕ್ಕಳಲ್ಲಿ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ ಹೇಳೋದು ನಾವು ಬ್ಲಡ್ ಕ್ಯಾನ್ಸರ್ ಆಗಿರುತ್ತೆ. ಸೆಕೆಂಡ್ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ ಬಂದಾಗ ಅದು ಬ್ರೈನ್ ಟ್ಯೂಮರ್ ಆಗಿರುತ್ತೆ. ಸೊ ಮಕ್ಕಳಲ್ಲಿ ಯೂಶುವಲ್ ಆಗಿ 5 ವರ್ಷದ ಕೆಳಗಡೆ, 10 ವರ್ಷದ ಕೆಳಗಡೆ ಮಕ್ಕಳಿಗೆ ಇದು ಯೂಶುವಲ್ ಆಗಿ ಎಫೆಕ್ಟ್ ಆಗೋದು ಬ್ರೈನ್ ಟ್ಯೂಮರ್ಸು. ಇದರಲ್ಲಿ ಆ್ಯಂಡ್ ಅದರಲ್ಲೂ ಮಕ್ಕಳಲ್ಲಿ ಬ್ರೈನ್ ಟ್ಯೂಮರ್ ಆಯಿತು ಅಂದರೆ ಮೋಸ್ಟ್ಲಿ ಅದನ್ನು malignant tumours are more common, ಅಂದರೆ ಕ್ಯಾನ್ಸರ್ ಥರದ ಟ್ಯೂಮರ್ಸ್ are more common ಅಂತ ಹೇಳ್ತೀವಿ. ಯಾವುದು ಈ ಟ್ಯೂಮರ್ಸ್ ಅಂದರೆ ಇದು ಯಾವ ಥರ ಲಕ್ಷಣ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಟ್ಯೂಮರ್ಸಲ್ಲಿ, ಮಕ್ಕಳಲ್ಲಿ ಬ್ರೈನ್ ಟ್ಯೂಮರ್ಸಲ್ಲಿ ಮೋಸ್ಟ್ಲಿ ನಾವು ಮೆಡುಲೋಬ್ಲಾಸ್ಟೋಮಾ ಅಂತ ಒಂದು ನೋಡ್ತೀವಿ. ಹಿಂದೆ ಮತ್ತು ಕೆಳಗಿನ ಭಾಗದ ಮೆದುಳಲ್ಲಿ ಆಗುವಂಥ ಟ್ಯೂಮರ್ ಇದು ಮೆಡುಲೋಬ್ಲಾಸ್ಟೋಮಾ. ಇನ್ನೊಂದು ಪೈಲೋಸೈಟಿಕ್ ಆಸ್ಟ್ರೋಸೈಟೋಮಾ ಅಂತ ಹೇಳ್ತೀವಿ. ಇದನ್ನು ಅಷ್ಟೇ ಹಿಂದೆ ಮತ್ತು ಕೆಳಗಿನ ಭಾಗದಲ್ಲಿ ಆಗೋದು. ಅದು ಬಿಟ್ಟು ಬೇರೆ ಕೆಲವೊಂದು ಟ್ಯೂಮರ್ಸ್ ಇರುತ್ತೆ, ಆದರೆ ಅದು ಯೂಶ್ವಲಿ ಬೆನೈನ್ ಟ್ಯೂಮರ್ಸ್ ಆಗಿರುತ್ತೆ, ಜಾಸ್ತಿ ತುಂಬ ತೊಂದರೆ ಕೊಡದೆ ಇರುವಂಥ ಟ್ಯೂಮರ್ಸ್ ಆಗಿರುತ್ತೆ. ಬಟ್ ಇದು ಮೆಡುಲೋಬ್ಲಾಸ್ಟೋಮಾ ಆಗಲಿ ಪೈಲೋಸೈಟಿಕ್ ಆಸ್ಟ್ರೋಸೈಟೋಮಾ ಆಗಿದ್ರೆ ಹೇಗೆ ಗೊತ್ತಾಗುತ್ತೆ ಮಕ್ಕಳಲ್ಲಿ? ಚಿಕ್ಕ ಮಕ್ಕಳಲ್ಲಿ ಅವರು ಹಿಂದ್ಗಡೆ ಭಾಗ ತಲೆ ಇಟ್ಕೊಂಡು ಅಳೋದಾಗಲಿ, ಇಲ್ಲ ಜಾಸ್ತಿ ವಾಂತಿ ಮಾಡೋದಾಗಲಿ, ಹೊಸದಾಗಿ ಸಮತೋಲನೆ ಪ್ರಾಬ್ಲಮ್ ಆದಾಗ ಅವರಿಗೆ ಸರಿಯಾಗಿ ನಿಂತ್ಕೊಳಕ್ಕಾಗ್ತಾ ಇಲ್ಲ, ನಿಂತ್ಕೊಂಡ್ರೆ ಮತ್ತೆ ಮತ್ತೆ ಬೀಳೋದಾಗಲಿ, ಇಲ್ಲ ತಲೆ ಸುತ್ತು ಬಂದು ಅಲ್ಲಲ್ಲೇ ಕುತ್ಕೊಳೋದಾಗಲಿ, ಈ ಥರ ತೊಂದರೆ ಆದಾಗ, ಇಲ್ಲ ವಾಂತಿ ಆದಾಗ, ತಲೆನೋವಾದಾಗ, ಮಕ್ಕಳಲ್ಲಿ ಮುಂಚೆ ಖುಷಿ ಖುಷಿಯಾಗಿರೋಂಥ ಮಗು ಇವಾಗ ಸಡನ್ನಾಗಿ ತುಂಬ ಅಳುತ್ತಾ ಇದೆ, ಊಟ ಮಾಡ್ತಾ ಇಲ್ಲ ಸರಿಯಾಗಿ, ಊಟ ಮಾಡಿದ ತಕ್ಷಣ ವಾಂತಿ ಮಾಡ್ತಾ ಇದೆ, ಈ ಥರ ಆದಾಗ ತಕ್ಷಣ ಬಂದು ತೋರಿಸ್ಕೋಬೇಕಾಗುತ್ತೆ. ಹೊಸದಾಗಿ ಮಕ್ಕಳಲ್ಲೂ ಸಹಜವಾಗಿ ಈ ಮೂರ್ಛೆ ರೋಗ ಶುರು ಆಗ್ಬೋದು. ಅದು it depends, ಅದು ಹಿಂದ್ಗಡೆ ಕೆಳಗಡೆ ಭಾಗದಲ್ಲಿದ್ದಾಗ ಜಾಸ್ತಿ ಮೂರ್ಛೆ ರೋಗ ಆಗಿ ಕಾಣಿಸ್ಕೊಳೋದಿಲ್ಲ, ಮೇಲ್ಗಡೆ ಭಾಗದಲ್ಲಿದ್ದಾಗಿದ್ದಾಗ ಮೂರ್ಛೆ ರೋಗ ಆಗಿ ಕಾಣಿಸ್ಕೊಳುತ್ತೆ. ಸೊ ಯಾವುದೇ ಬರೀ ಚಿಕ್ಕದಾಗಿ ಸಮತೋಲನೆ ಪ್ರಾಬ್ಲಮ್ ಇದ್ದಾಗೂ ಅಷ್ಟೇ ನೀವು ಹೋಗಿ ಒಂದ್ಸಲ ರುಟೀನ್ ಎಕ್ಸಾಮಿನೇಷನ್ ಮಾಡಿ ತೋರಿಸ್ಕೊಳ್ಳೋವಂಥದ್ದು ಒಳ್ಳೆಯದು.
ಈ ಚಿಕಿತ್ಸೆ ಬಗ್ಗೆ ಮಾತಾಡೋದಾದ್ರೆ ಯಾವ ಚಿಕಿತ್ಸಾ ಕ್ರಮಗಳನ್ನು ಇದರಲ್ಲಿ ಅನುಸರಿಸ್ತೀರಾ ತಾವು ವೈದ್ಯರಾಗಿ?
ಇವಾಗ ಚಿಕಿತ್ಸೆ ಅಂತ ಬಂದಾಗ ಅದನ್ನು ಡಿಪೆಂಡ್ ಆಗುತ್ತೆ ಯಾವ ಥರ ಟ್ಯೂಮರ್ ಇದೆ. ಇದು ಬಿನೈನ್ ಟ್ಯೂಮರಾ? ಬಿನೈನ್ ಟ್ಯೂಮರ್ ಅಂದರೆ ಒಂದ್ಸಲ ನಾವು ಅದರ ಸೈಜ್ ನೋಡ್ತೀವಿ, ಲೊಕೇಶನ್ ನೋಡ್ತೀವಿ, ನ್ಯೂರೋ ಸರ್ಜರಿಯವರು ಅದು ಆಪ್ರೇಷನ್ ಮಾಡಿ ಅದು ಎಷ್ಟಾಗುತ್ತೋ ಅಷ್ಟು ಟ್ಯೂಮರ್ನ ತೆಗೆದುಬಿಟ್ಟು ಹಾಕ್ಬಿಡ್ತಾರೆ. ತೆಗೆದಾಗಿ ಹಾಕಿದ್ಮೇಲೆ ಬಿನೈನ್ ಟ್ಯೂಮರ್ಸ್ಗೆ ನಾವು ಒಂದು 3 ವರ್ಷ ತನಕ ಫಾಲೋ ಅಪ್ಪಲ್ಲಿ ಇಟ್ಕೊಂಡಿರ್ತೀವಿ. ಅದಾದಮೇಲೆ ಅವ್ರು completely usually more than 90% cure ಆಗ್ತಾರೆ ಆ ಟ್ಯೂಮರಿಗೆ. ತುಂಬ ಕೆಲವೊಂದು ಒಂದು 5ರಿಂದ 10% ಜನಕ್ಕೆ ಮತ್ತೆ ಮತ್ತೆ ಈ ಬಿನೈನ್ ಟ್ಯೂಮರ್ ಬರುವಂಥ ಸಹಜವಾಗಿ ಅದನ್ನು ಇರುತ್ತೆ. ಆದರೆ ಇದು ಮೆಲಿಗ್ನೆಂಟ್ ಟ್ಯೂಮರ್ ಅಂತ ಬಂದಾಗ ಏನು ನಾವು ಕ್ಯಾನ್ಸರ್ ಅಂತ ಕರಿತೀವಿ, ಈ ಟ್ಯೂಮರ್ಸ್ಗೆ ಫಸ್ಟು ಸರ್ಜರಿ ಮಾಡಬೇಕಾಗುತ್ತೆ. ಅದು ಯಾವುದು ಟ್ಯೂಮರ್ ಅನ್ನೋದು ನೋಡ್ಕೊಂಡ್ಮೇಲೆ ಡಿಸೈಡ್ ಮಾಡ್ತಾರೆ ಸರ್ಜರಿ ಮಾಡೋ ಸ್ಟೇಟಲ್ಲಿ ಇದೆಯಾ ಇಲ್ವಾ. ಸರ್ಜರಿ ಮಾಡಾದಮೇಲೆ ಮತ್ತೆ ಅವ್ರಿಗೆ ಕೀಮೋಥೆರಪಿ ಆಗಲಿ, ಮತ್ತು ರೇಡಿಯೋಥೆರಪಿ. ನಾವು ಅದೇನು ರೇಡಿಯೋಥೆರಪಿ ಬಗ್ಗೆ ಮಾತಾಡಿದ್ವಿ, ಅದು ಎರಡೂ ಥರದಲ್ಲಾಗುತ್ತೆ. ಬೇರೆ ಯಾವುದೋ ರೇಡಿಯೇಷನಿಂದ ಈ ಕ್ಯಾನ್ಸರ್ ಬರೋದು ಸಹಜ ಹೌದು, ಹಾಗೆ ಒಂದ್ಸಲ ಕ್ಯಾನ್ಸರ್ ಬಂದಮೇಲೆ radiotherapy is a treatment also ಹೌದು. ಸೊ ಈ ಮತ್ತೆ ರೇಡಿಯೇಷನ್ ಎಕ್ಸ್ಪೋಜರ್ ಕೊಡೋದು, ರೇಡಿಯೇಷನ್ ಟ್ರೀಟ್ಮೆಂಟ್ ಕೊಡೋದು, ಅದಾಗಿ ಮತ್ತೆ ಕೀಮೋಥೆರಪಿ ಕೊಡೋದು, ಆಮೇಲೆ ಟಾರ್ಗೆಟೆಡ್ ಥೆರಪೀಸು, ಇಮ್ಯುನೋಥೆರಪೀಸ್ ಅಂತೆಲ್ಲ ಹೊಸದಾಗಿ ಬಂದಿದೆ, ಅದನ್ನು ಕೊಡ್ತಾರೆ. ಅದು ಡಿಪೆಂಡ್ ಅಂದರೆ ನಾವು ಬಯೋಪ್ಸಿ ಮಾಡಿ ನೋಡಿ ಅದು ಏನು ಜೆನೆಟಿಕ್ ಮ್ಯೂಟೇಷನ್ ಇದೆ ಅನ್ನೋದು ನೋಡಿ ಅದರ ಮೇಲೆ ಇದು ಟ್ರೀಟ್ಮೆಂಟ್ ಕೂಡ ಡಿಫರ್ ಆಗುತ್ತೆ.
ಮೇಡಮ್, ತಾವು ಕೇವಲ ಈ ಲಕ್ಷಣಗಳನ್ನು ತಿಳ್ಕೊಂಡು ಈ ಕಾಯಿಲೆನ ಪತ್ತೆ ಮಾಡ್ತೀರಾ ಅಥವಾ ಯಾವ ಸಹಾಯದಿಂದ ಇದನ್ನು ಪತ್ತೆ ಮಾಡ್ತೀರಾ ಮೇಡಮ್?
ಇವಾಗ ಒಂದು ಸಲ ಏನಾದರೂ ಫ್ಯಾಮಿಲಿಲಿ ಬೇರೆ ಹಿಸ್ಟ್ರಿ ಆಫ್ ಬ್ರೈನ್ ಟ್ಯೂಮರ್ಸ್ ಇತ್ತು ಅಂದರೆ ಅವರೇ ವೈಯಕ್ತಿಕವಾಗಿ ಬಂದು ತೋರಿಸ್ಕೋತಾರೆ, ನಮ್ಮ ಫ್ಯಾಮಿಲಿಯವ್ರಿಗೆ ಹೀಗೆ ಇದು ಬ್ರೈನ್ ಟ್ಯೂಮರ್ ಹಿಸ್ಟ್ರಿ ಇತ್ತು, ನಂದು ಕೂಡ ಟೆಸ್ಟ್ ಮಾಡಿ ನೋಡಿ ಅಂತ. ಅದು ಒಂದು ರೀತಿಲಿ ಗೊತ್ತಾಗುತ್ತೆ. ಇನ್ನೊಂದು ರೀತಿಲಿ ಯೂಶ್ವಲಿ ಇದು ಮೋಸ್ಟ್ ಕಾಮನ್ ರೀತಿ. ಇನ್ನೊಂದು ರೀತಿ ಬಂದು ಅವ್ರದ್ದು ಸಿಮ್ಟಮ್ಸ್ ಬಂದಾಗ ಅವ್ರು ಬಂದು ತೋರಿಸೋದು. ಅದನ್ನೇ ನಾವು ಹಾಗಾಗಿ ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇರೋದು, ಸೊ that ಒಂದು ಚಿಕ್ಕ ಚಿಕ್ಕ ಸಿಮ್ಟಮ್ಸ್ ಬಂದಾಗೂ ತಕ್ಷಣ ಬಂದು ತೋರಿಸಿ. ತಕ್ಷಣ ನೀವು ನ್ಯೂರಾಲಜಿಸ್ಟಿಗೆ ತೋರ್ಸೋಕ್ಕಾಗ್ತಾ ಇಲ್ಲ, ನ್ಯೂರೋ ತಜ್ಞರಿಗೆ ತೋರ್ಸೋಕ್ಕಾಗ್ತಾ ಇಲ್ಲ ಅಂದರೂ ಫಿಸಿಷಿಯನ್ನಿಗೆ ತೋರಿಸಿ, ನಿಮ್ಮ ಮನೆ ಹತ್ತಿರದಲ್ಲಿರೋ ಯಾವುದೇ ಡಾಕ್ಟರಿಗೆ ತೋರಿಸಿ. ಅವರು ಒಂದ್ಸಲ ನೋಡಿ ಹೇಳ್ತಾರೆ ನೀವು ಮುಂದೆ ಹೋಗಬೇಕಾಗುತ್ತಾ ಇಲ್ಲ ನಡೆಯುತ್ತಾ, ಇದು ಚಿಕ್ಕ ತೊಂದರೆ ನಡೆಯುತ್ತೆ, ಇನ್ನೊಂದು ಸ್ವಲ್ಪ ವೇಟ್ ಮಾಡಿ ನೋಡ್ಬೋದು, ಇಲ್ಲಾಂದರೆ ಇಲ್ಲ ಇದು ಸೀರಿಯಸ್ ಆಗಿದೆ ತಕ್ಷಣ ಹೋಗಿ ತೋರಿಸಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಡಿಲೇ ಮಾಡಬೇಡಿ, ಜಾಸ್ತಿ ಟೈಮ್ ವ್ಯರ್ಥ ಮಾಡಬೇಡಿ. ಈ ಬ್ರೈನ್ ಟ್ಯೂಮರ್ಸ್ದು ಮೇನ್ ಅವೇರ್ನೆಸ್ ಮಾಡ್ತಾ ಇರೋದೇ ಹೀಗಾಗಿ, ಸೊ that ನಾವು ಆದಷ್ಟು ಬೇಗ ಈ ಬ್ರೈನ್ ಟ್ಯೂಮರ್ಸ್ನ ಏನು ಕಂಡುಹಿಡ್ಕೋಬೋದು, ಆದಷ್ಟು ಬೇಗ ಅರ್ಲಿ ಸ್ಟೇಜಸಲ್ಲಿ ಗೊತ್ತಾದರೆ ಟ್ರೀಟ್ಮೆಂಟ್ ತುಂಬಾ ಇವಾಗ ಎಷ್ಟೊಂದು ಆಪ್ಷನ್ಸ್ ಆಫ್ ಟ್ರೀಟ್ಮೆಂಟ್ ಇದೆ. ಹಾಗಾಗಿ ಹಾಗೆ ಅದು ಸರ್ವೈವಲ್ ರೇಟ್ ಕೂಡ ತುಂಬ ಇದೆ, ಕ್ಯೂರೇಟಿವ್ ಆಗೋ ರೇಟ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ಬೇಗ ಹೋದಷ್ಟು ನಿಮ್ಮದು ಕ್ಯೂರೇಟಿವ್ ರೇಟ್ ಜಾಸ್ತಿ ಆಗುತ್ತೆ. ಎಷ್ಟು ಲೇಟ್ ಮಾಡ್ತೀರಾ ಅಷ್ಟೇ ಅದರದ್ದು ಕ್ಯೂರೇಟಿವ್ ರೇಟ್ ಕೂಡ ಕಮ್ಮಿ ಆಗುತ್ತೆ.
ತಾವು ಹೇಳಿದ್ರೆ ಅದನ್ನು ಬೇಗ ತೋರಿಸಿದ ತಕ್ಷಣವೇ ಚಿಕಿತ್ಸೆ ಪಡ್ಕೊಂಡ್ರೆ ಇದು ಮಾಡ್ಬೋದು ಅಂತ.
ಹೌದು.
ಎಷ್ಟು ಮಟ್ಟಿಗೆ ಇದನ್ನು ತಡೆಗಟ್ಟುವ ಕ್ರಮಗಳ ಬಗ್ಗೆ ಹೇಳಿದ್ರೆ ಯಾವ್ಯಾವ ಕ್ರಮಗಳಲ್ಲಿ ಇದನ್ನು ತಡೆಗಟ್ಟಬಹುದು ಅಂತೀರ?
ಈ ಬ್ರೈನ್ ಟ್ಯೂಮರ್ ಆಗೋದನ್ನು ನಿಲ್ಲಿಸ್ಬೋದಾ ಅನ್ನೋದು, ನಿಲ್ಲಿಸೋಕ್ಕೆ ಇದು 100% ಇದು ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಆದಷ್ಟು ಬೇಗ ಗುರ್ತು ಪಡ್ಕೊಂಡು ಟ್ರೀಟ್ಮೆಂಟ್ ಮಾಡಿದ್ರೆ it's almost like ಬೇಗ ನಾವು ನಿಲ್ಲಿಸ್ದಂಗೆ ಆಗುತ್ತೆ. ಆದರೆ ಆದಷ್ಟು ಇವಾಗ ಯಾರು ಈ ರೇಡಿಯೇಷನ್ ಎಕ್ಸ್ಪೋಜರ್ ಎನ್ವಿರಾನ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಒಂದು ಮೀಟರ್ ಕೊಡ್ತಾರೆ. ಅವ್ರು ಇದರಲ್ಲಿ ಮೀಟರ್ ಹಾಕ್ಕೊಳೋದು, ನಿಮ್ಮದು ಎವ್ರಿ ಡೇ ರೇಡಿಯೇಷನ್ ಎಕ್ಸ್ಪೋಜರ್ ಎಷ್ಟು ಆಗ್ತಾ ಇದೆ ಅನ್ನೋದು, ಆಮೇಲೆ ಫ್ರೀಕ್ವೆಂಟಾಗಿ ಅದರಿಂದ ಬ್ರೇಕ್ಸ್ ತೊಗೊಳೋದಾಗಲಿ, ಇಲ್ಲಾಂದರೆ ನಿಮ್ಮ ಕೆಲಸದಲ್ಲಿ ಇವಾಗ 6 ತಿಂಗಳು ಅಲ್ಲಿ ಕೆಲಸ ಮಾಡಿದರೆ ಇನ್ನೊಂದು 6 ತಿಂಗಳು ಬೇರೆ ಕಡೆ ಕೆಲಸ ಮಾಡೋದ್ರಾಗಲಿ ಇರಲಿ, ಇದು ರೇಡಿಯೇಷನ್ ಎಕ್ಸ್ಪೋಜರ್ ಎಷ್ಟು ಕಮ್ಮಿ ಆಗಿರುತ್ತೆ ಅಷ್ಟೇ ಬ್ರೈನ್ ಕ್ಯಾನ್ಸರ್ ಆಗೋದ್ರಾಗಲಿ ಇಲ್ಲ ಬೇರೆ ಯಾವುದೇ ಕ್ಯಾನ್ಸರ್ ಆಗೋದ್ರಾಗಿದ್ರದ್ದು ಇನ್ಸಿಡೆನ್ಸ್ನ ನಾವು ಕಮ್ಮಿ ಮಾಡ್ಕೋಬೋದು. ಇದು ಒಂದು ರೀತಿಯಾಗಿ. ಇನ್ನೊಂದು ರೀತಿಯಾಗಿ ಅಂದರೆ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ಗೂ ನಾವು ಹೋಗಿ CT scan ಮಾಡಿಸೋದಾಗಲಿ, MRIಯಿಂದ ಏನೂ ತೊಂದರೆ ಇಲ್ಲ, MRIನಲ್ಲಿ ರೇಡಿಯೇಷನ್ ಇರೋದಿಲ್ಲ, ಬಟ್ CT ಸ್ಕ್ಯಾನಲ್ಲಿ ರೇಡಿಯೇಷನ್ ಇರುತ್ತೆ, ಎಕ್ಸ್ರೇನಲ್ಲಿ ರೇಡಿಯೇಷನ್ ಇರುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಹೋಗಿ ಮತ್ತೆ ಮತ್ತೆ ಎಕ್ಸ್ರೇ ಮಾಡಿಸೋದು, CT scan ಮಾಡಿಸೋದು, ನಮಗೇನೋ ಬೇರೆ ಏನೋ ತೊಂದರೆ ಆಗಿದೆ CT scan ಮಾಡಿ ಅನ್ನೋದು, ಮತ್ತೆ ಮತ್ತೆ ಈ CT scan ಅನ್ನೋದನ್ನು ಚಿಕ್ಕ ವಿಷಯಕ್ಕೆ ಜಾಸ್ತಿ ಮಾಡುವಂಥದ್ದು ಇರಬಾರ್ದು, ಇಲ್ಲ ಕಮ್ಮಿ ಮಾಡ್ಕೋಬೇಕು. ಅದು ಒಂದು ಸಹಜವಾಗಿ ನಾವು ಹೇಳ್ತೀವಿ. ಯೂಶ್ವಲಿ ಅದರದ್ದು 1000 ಎಕ್ಸ್ರೇಸ್ ಒಂದು CT ಸ್ಕ್ಯಾನಲ್ಲಿ ರೇಡಿಯೇಷನ್ ಆಗುತ್ತೆ. ಸೊ ಅದನ್ನು ನಾವು ಕಮ್ಮಿ ಮಾಡಿಕೊಂಡ್ರೆ ರೇಡಿಯೇಷನ್ ಎಕ್ಸ್ಪೋಷರ್ ಕಮ್ಮಿ ಆಗುತ್ತೆ. ಹಾಗಾಗಿ ಮುಂದೆ ಯಾವುದೇ ಕ್ಯಾನ್ಸರ್ ಬರೋದನ್ನು ಕಮ್ಮಿ ಮಾಡ್ಕೋಬೋದು ನಾವು. ಇದು ಒಂದು.
ಈ ಒಂದು ಬ್ರೈನ್ ಟ್ಯೂಮರ್ ಅಂತ ಅದು ಗಡ್ಡೆಗಳ ಬಗ್ಗೆ ಹೇಳೋದಾದರೆ ಇದರ ಜೀವಿತಾವಧಿ ಒಬ್ಬ ವ್ಯಕ್ತಿಯಲ್ಲಿ ಎಷ್ಟು ದಿವಸ ಇರುತ್ತೆ, ಇದು ಎಷ್ಟು ಬೇಗ ಗುಣ ಆಗ್ತಾನೆ ಅನ್ನೋದು ತಾವು ಹೇಳ್ತಕ್ಕಂಥದ್ದು ಮೇಡಮ್.
ಹೌದು, ಇದು ತುಂಬ ಇಂಪಾರ್ಟೆಂಟ್ ಕ್ವೆಶನ್ ಆಗಿರುತ್ತೆ, ಎಲ್ಲರಿಗೂ ಇದೇ ಕಾಡುತ್ತೆ. ಇದು ಸರ್ವೈವಲ್ ರೇಟ್ ಇಲ್ಲ ಮಾರ್ಟಾಲಿಟಿ ರೇಟ್ ಅಂತ ನಾವು ಬಂದರೆ ಮತ್ತೆ ಇದು ಬಿನೈನ್ ಟ್ಯೂಮರಾ ಇಲ್ಲ ಮೆಲಿಗ್ನೆಂಟ್ ಟ್ಯೂಮರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಯೂಶುವಲಿ ನಾನೇನು ಮೆನಿಂಜೋಮಾ ಬಗ್ಗೆ ಇಲ್ಲ ಕ್ರೇನಿಯೋಫೆರಿಂಜೋಮಾ, CP angle tumours ಬಗ್ಗೆ ಹೇಳ್ತಾ ಇದ್ದೆ. ಈ ಟ್ಯೂಮರ್ಸಲ್ಲಿ 90% ಜಾಸ್ತಿ ಏನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ 5 ವರ್ಷ 10 ವರ್ಷ. ಇದು ಯೂಶ್ವಲಿ ಬಿನೈನ್ ಟ್ಯೂಮರ್ಸ್ ಆಗಿರುತ್ತೆ, ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು. ಒಂದು ಸ್ವಲ್ಪ ನ್ಯೂರಾಲಜಿಕಲ್ ಸೀಕ್ವೆಲೆ ಇರುತ್ತೆ. ಸೀಕ್ವೆಲೆ ಅಂದರೆ ಸರ್ಜರಿ ಮಾಡಾದ್ಮೇಲೆ ಯಾವ ಪಾರ್ಟಿಗೆ ಅದು ಹೊಡೆತ ಬಿದ್ದಿರುತ್ತಲ್ಲ ಆ ಪಾರ್ಟಿಂದ ಒಂದು ಸ್ವಲ್ಪ ದುರ್ಬಲಿಕೆ ಕಾಣಿಸ್ಕೋಬೋದು, ಇಲ್ಲ ಮಾತಲ್ಲಿ ತೊಂದರೆ ಬರ್ಬೋದು. ಸೀಕ್ವೆಲೆ ಇರುತ್ತೆ. ಅದು ಚಿಕ್ಕದಿದ್ದಾಗ ಸೀಕ್ವೆಲೆ ಕಾಣಿಸ್ಕೊಳೋದಿಲ್ಲ, ಬೇಗ ಗುರ್ತು ಪಡ್ಕೊಂಡು ಬೇಗ ಆಪ್ರೇಷನ್ ಮಾಡಿದ್ರೆ. ದೊಡ್ಡದಿದ್ದಾಗ ತೆಗೆದಾಗ ಏನಾಗುತ್ತೆ, ಆ ಪಾರ್ಟ್ ಆಫ್ the brain ಕೂಡ ತೆಗಿಬೇಕಾಗುತ್ತೆ. ಅವಾಗ ಅದರದ್ದು ನ್ಯೂರಾಲಜಿಕಲ್ ಸೀಕ್ವೆಲೆ ಅಂತ ಕರಿತೀವಿ, ಅದರದ್ದು ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ಓವರ್ ಆಲ್ ನಾವು ಹೇಳಿದಾಗ ಈ ಬಿನೈನ್ ಟ್ಯೂಮರ್ಸ್ ಅಲ್ಲಿ ಸರ್ವೈವಲ್ ರೇಟ್ ತುಂಬಾ ಚೆನ್ನಾಗಿರುತ್ತೆ, ಏನು ತೊಂದರೆ ಆಗಲ್ಲ, ಮೋರ್ ದೆನ್ 90% ಕ್ಯೂರ್ ಆಗ್ತಾರೆ ಅವರು. ಬಟ್ ನಾವಿವಾಗ ಕ್ಯಾನ್ಸರ್ ಅಂತ ಬಂದಾಗ ನಾವು ಚಿಕ್ಕ ಮಕ್ಕಳಲ್ಲಿ ಮೆಡುಲೋಬ್ಲಾಸ್ಟೋಮಾಸ್ ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಮೆಡುಲೋಬ್ಲಾಸ್ಟೋಮಾ ಅಂತ ಬಂದಾಗ ಈಗ ಇವಾಗ ಸದ್ಯಕ್ಕಿರೋ ಟ್ರೀಟ್ಮೆಂಟಲ್ಲಿ ಮೋರ್ ದೆನ್ 60 to 70% ಜನಕ್ಕೆ, 70% ಜನಕ್ಕೆ ತನಕನೂ ಮಕ್ಕಳಿಗೆ ಟ್ರೀಟ್ಮೆಂಟ್ ಇದೆ. ಮೋರ್ ದೆನ್ ಇವಾಗ 10 ಜನಕ್ಕೆ ಗೊತ್ತಾಗ್ತಾ ಇದೆ, 10 ಮಕ್ಕಳಿಗೆ ಮೆಡುಲೋಬ್ಲಾಸ್ಟೋಮಾ ಗೊತ್ತಾಗಿದೆ ಅಂದರೆ 7 ಮಕ್ಕಳು ಗುಣಪಡಿಸ್ಕೋಬೋದು. ಒಂದು 2ರಿಂದ 3 ಏನಾದ್ರು ಲೇಟ್ ಆಗಿದ್ರೆ ಅದರಿಂದ ಸ್ವಲ್ಪ ಕಮ್ಮಿ ಆಗ್ಬೋದು. ಸೊ ಹೀಗೆ ಸರ್ವೈವಲ್ ರೇಟ್ ಇರುತ್ತೆ, ಅದು ಡಿಫರ್ ಆಗುತ್ತೆ, ಯಾವುದು ಟ್ಯೂಮರ್ ಇದು ಹೇಗೆ ಗೊತ್ತಾಗ್ತದೆ. ಇನ್ನೊಂದು ನಾವು ಮೆಟಾಸ್ಟಸಿಸ್ ಬಗ್ಗೆ ಹೇಳಿಲ್ಲ, ಇದ್ರ ಬಗ್ಗೆ ಇನ್ನೊಂದು ಅವೇರ್ನೆಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಮೋಸ್ಟ್ ಕಾಮನ್ ಇದು ಅಡಲ್ಟಲ್ಲಿ, ಇದು ವಯಸ್ಕರ ಜನದಲ್ಲಿ metastasis is most common brain tumour ಅಂತಾರೆ. ಅಂದರೆ ಬೇರೆ ಅಂಗಾಂಗದಲ್ಲಿರೋ ಕ್ಯಾನ್ಸರ್ ಬ್ರೈನಿಗೆ ಸ್ಪ್ರೆಡ್ ಆಗಿರೋದು. ಅದು ಪ್ರೈಮರಿ ಬ್ರೈನ್ ಇಲ್ಲ ಮೆದುಳು ಇಲ್ಲ ಮೆದುಳಿನ ನರತಂತುಗಳು ಅದರಿಂದ ಉತ್ಪನ್ನ ಆಗಿರೋದಲ್ಲ, ಬೇರೆ ಕಡೆ ಉತ್ಪನ್ನ ಆಗಿ ಬ್ಲಡ್ ಮೂಲಕ ಸ್ಪ್ರೆಡ್ ಆಗಿರುವಂಥ ಟ್ಯೂಮರ್ಸ್ಗೆ ನಾವು ಮೆಟಾಸ್ಟಸಿಸ್ ಅಂತ ಕರಿತೀವಿ. ಈಗೇನಾದರೂ ಅದು ಬ್ರೈನ್ ಮೆಟಾಸ್ಟಸಿಸ್ ನಮಗೆ ಇವಾಗ ಗೊತ್ತಾಗಿದೆ, ನಮಗೆ ಆಮೇಲೆ ಪ್ರೈಮರಿ ಟ್ಯೂಮರ್ ಲಂಗ್ ಕ್ಯಾನ್ಸರು ಇಲ್ಲ ಬೇರೆ ಯಾವುದೋ ಕ್ಯಾನ್ಸರ್ ಅದ್ರ ಬಗ್ಗೆ ಗೊತ್ತಾಗಿದೆ ಅಂದರೆ ಅದರದ್ದು ಸರ್ವೈವಲ್ ತುಂಬ ಕಮ್ಮಿ ಇರುತ್ತೆ. ಯೂಶ್ವಲ್ ಆಗಿ 1 ವರ್ಷದ ಒಳಗೇನೆ ಅವ್ರದ್ದು ಸರ್ವೈವಲ್ ರೇಟ್ ಇರುತ್ತೆ. ಸೊ ಅದು ತುಂಬ ಎಂಡ್ ಸ್ಟೇಜ್, 4th stage ಅಂತ ಏನು ಕರಿತೀವಿ ಅದಾಗಿರುತ್ತೆ. But overall usually brain ಟ್ಯೂಮರ್ಸ್ಗೆ ಇವಾಗಿರೋ ನಾವು ಮೆಡಿಕಲ್ ಅಡ್ವಾನ್ಸ್ಮೆಂಟಿಂದ ತುಂಬ ಜನಕ್ಕೆ ಕ್ಯೂರ್ ಆಗ್ತಾ ಇದೆ ಆ್ಯಂಡ್ ಆಗಿದೆ ಕೂಡ.
ಈ ಬಿನೈನ್ ಟ್ಯೂಮರು ಮೆಲಿಗ್ನೆಂಟ್ ಟ್ಯೂಮರ್ ಆಗಿ ಕನ್ವರ್ಟ್ ಆಗ್ಬೋದಾ ಅಂತ ತಾವು ಹೇಳ್ತಕ್ಕಂಥದ್ದು?
ನೋಡಿ, ಇದು ಅದು ಒಳ್ಳೆ ಕ್ವೆಶನ್. ಹೌದು, ಇದ್ರ ಬಗ್ಗೆ ನಾವು ಯೋಚನೆ ಮಾಡಲೇಬೇಕು. ಕೆಲವೊಂದು ಬಿನೈನ್ ಟ್ಯೂಮರ್ಸ್ ಇರುತ್ತೆ. ಇವಾಗ ನಾವೇನಿದು ಆಸ್ಟ್ರೋಸೈಟೋಮಾ ಅಂತ ಹೇಳ್ಕೊತೀವಿ, ಅದು ಮೆದುಳಿನ ತಂತುಗಳು, ಅದರ ಸರೌಂಡಿಂಗ್ ತಂತುಗಳಿಂದ ಬರುವಂಥದ್ದು. ಇದರಲ್ಲಿ ಏನಾಗಿರುತ್ತೆ, ಅದು ಗ್ರೇಡ್ 1 ಇದ್ದಾಗ ಅಷ್ಟೊಂದು ಪ್ರೋಗ್ರೆಸ್ ಆಗಲ್ಲ. ಬಟ್ ಗ್ರೇಡ್ 2, ಗ್ರೇಡ್ 3 ಆದಂಗೆ ಆದಂಗೆ ಅದು ಮತ್ತೆ ಮ್ಯಾಲಿಗ್ನೆಂಟ್ ಕನ್ವರ್ಟ್ ಮಾಡಿಕೊಂಡು ಗ್ರೇಡ್ 4 ಗ್ಲಯೋಬ್ಲಾಸ್ಟೋಮಾ ಮಲ್ಟಿಫಾರ್ಮೆ ಅಂತ ಏನು ಕರಿತೀವಿ ಆ ಥರ ಸ್ಟೇಜಿಗೆ ಹೋಗುತ್ತೆ. ಅದು ಕೆಲವೊಂದು ಬ್ರೈನ್ ಟ್ಯೂಮರ್ ಅಷ್ಟೇ. ಅದಾಗೆ ನಾವೀಗ ಮೆನಿಂಜಿಯೋಮಾ ಅಂತದೆಲ್ಲ ನೋಡ್ಕೊಂಡಾಗ CP angle tumour ತೊಗೊಂಡಾಗ ಮೋರ್ ದೆನ್ 95% ಅವ್ರು ಬಿನೈನ್ ಇರ್ತಾರೆ. ಲೆಸ್ ದೆನ್ 1% ಅಂತ ಅನ್ಕೋಬೋದು ಅವರು ಮೆಲಿಗ್ನೆನ್ಸಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಯೂಶಲಿ ಅವ್ರದ್ದು ರಿಕರೆನ್ಸಸ್ ಕಾಮನ್ ಇರುತ್ತೆ. ಈಗ ಆಪರೇಷನ್ ಮಾಡಿ ತೆಗೆದ್ಮೇಲೆ ಮತ್ತೆ 5 ವರ್ಷ ಆದಮೇಲೆ ಮತ್ತೆ ಚಿಕ್ಕದಾಗಿ ಕಾಣಿಸ್ಕೊಳೋದು, 10 ವರ್ಷ ಆದಮೇಲೆ ಮತ್ತೆ ಚಿಕ್ಕದಾಗಿ ಕಾಣಿಸ್ಕೊಳೋದು, ಮತ್ತು ರಿಕರೆಂಟ್ ಮೆನಿಂಜಿಯೋಮಾಸ್ ಬರುತ್ತೆ. ಅದರಲ್ಲೂ ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, ಅವ್ರ ಸಮ್ ಜೆನೆಟಿಕ್ ಮ್ಯೂಟೇಷನ್ಸ್ ಇರುತ್ತೆ, ಹಾಗಾಗಿ ಇದು ರಿಕರೆನ್ಸಾಗಿ ಕಾಣಿಸ್ಕೊಳೋದು.
ಈ ಒಂದು ಚಿಕಿತ್ಸೆ ಎಲ್ಲ ಮಾಡಿಸ್ಕೋತಾರೆ, ನಂತರವಾಗಿ ಸಾಮಾನ್ಯ ಜೀವನವನ್ನು ಅವ್ರು ನಡೆಸ್ಲಿಕ್ಕೆ ಸಾಧ್ಯನಾ ಅಂತ ತಾವು ಹೇಳ್ತಕ್ಕಂಥ.
ನೋಡಿ, ಇವಾಗ ನಾವು ಅದನ್ನೇ ಇವಾಗ ಸರ್ವೈವಲ್ ರೇಟ್ ಅನ್ನೋದನ್ನು ಅದೇ ಕಾರಣಕ್ಕೆ ನಾವು ಹೇಳೋದು. ಈಗ 5 ವರ್ಷ ಸರ್ವೈವಲ್ ಮೋರ್ ದೆನ್ 90% ಅಂತಂದರೆ ಮೋರ್ ದೆನ್ 90% 5 ವರ್ಷದಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಸೊ ಹಾಗಾಗಿ ಅವ್ರು ನಾರ್ಮಲ್ ಲೈಫ್ ಕೂಡ ಲೀಡ್ ಮಾಡ್ಬೋದು. ಆದರೆ ಇವಾಗ ಒಂದ್ಸಲ ಟ್ಯೂಮರ್ ಡಯಾಗ್ನೋಸ್ ಆಯಿತು, ಟ್ರೀಟ್ಮೆಂಟ್ ಆಯಿತು ಅಂದರೆ ಮೊದಲನೇ 3 ತಿಂಗಳು 6 ತಿಂಗಳು ಏನಿರುತ್ತೆ ಅದು ತುಂಬ ಕ್ರೂಷಿಯಲ್ ಅಂತ ಹೇಳ್ತೀವಿ ನಾವು. 2 ವಾರಕ್ಕೆ 3 ವಾರಕ್ಕೆ ಬರ್ತಾ ಇರಬೇಕಾಗುತ್ತೆ, ಡಾಕ್ಟರ್ ಹತ್ರ ಹೊಸದೇನೇ ಸಿಂಪ್ಟಮ್ ಬಂದರೂ ಹೇಳ್ಕೋಬೇಕಾಗುತ್ತೆ. ಅದಾದಮೇಲೆ ಎವ್ರಿ 3 ತಿಂಗಳಿಗೆ ಒಂದ್ಸಲ ನಾವು MRI ಮಾಡಿ ಅದು ಚೆಕ್ ಮಾಡ್ಕೋತಾ ಇರ್ತೀವಿ. ಅದೆಲ್ಲ ಆ ಟ್ಯೂಮರ್ ತೆಗೆದಾದ್ಮೇಲೆ ಅದು ಕಮ್ಮಿ ಆಗಿದೆಯಾ, ಅದು ಶ್ರಿಂಕ್ ಆಗಿದೆಯಾ, ಇಲ್ಲ ಕೀಮೋಥೆರಪಿಯಿಂದ ರೇಡಿಯೋಥೆರಪಿಯಿಂದ ಅದ್ರ ಶ್ರಿಂಕ್ ಆಗ್ತಾ ಇದೆಯಾ, ಅದೆಲ್ಲ ಚೆಕ್ ಮಾಡ್ಕೋತೀವಿ. ಸೊ 2ರಿಂದ 3 ವರ್ಷ ಫಾಲೋ ಅಪ್ ತುಂಬ ಫ್ರೀಕ್ವೆಂಟಾಗಿ ಬರ್ತಾನೆ ಇರಬೇಕು. ಅಲ್ಲೇನಾದರೂ ಫಾಲೋ ಅಪ್ ಮಿಸ್ ಆಯಿತು ಅಂದರೆ ಮತ್ತೆ ಕಾಣಿಸ್ಕೊಂಡ್ರೆ ಅದು ಗೊತ್ತಾಗದೆ ಹೋಗ್ಬಿಡುತ್ತೆ. ಸೊ ಮೊದಲನೇ 3 ವರ್ಷ ಕ್ರೂಷಿಯಲ್ ಅಂತ ಹೇಳ್ತಾರೆ. ಯೂಶ್ವಲಿ ಇದು ಮೆಲಿಗ್ನೆಂಟ್ ಟ್ಯೂಮರ್ಸ್ಗೆ. ಬಿನೈನ್ ಟ್ಯೂಮರ್ಸ್ಗೆ 6 ತಿಂಗಳು. ಅದಾದಮೇಲೆ ವರ್ಷ ವರ್ಷ ಒಂದು ಸ್ಕ್ಯಾನ್ ಮಾಡ್ಕೊತೀವಿ, ಸ್ಕ್ಯಾನ್ ಮಾಡ್ಕೊಂಡು ಇದು ಫಾಲೋ ಅಪ್ನಲ್ಲಿ ಇಟ್ಕೊಂಡಿರ್ತೀವಿ. ಅದಾದಮೇಲೆ ಇವಾಗ ಚಿಕ್ಕದಾಗಿದ್ದಾಗೆ ಗೊತ್ತಾಗಿದೆ, ಚಿಕ್ಕದಾಗಿದ್ದಾಗೆ ಟ್ಯೂಮರ್ನ ತೆಗೆದುಬಿಟ್ಟಿದ್ದೀವಿ ಅಂದರೆ ಯೂಶ್ವಲಿ ಅವ್ರಿಗೆ ಏನು ನ್ಯೂರಾಲಜಿಕಲ್ ಸೀಕ್ವೆಲೆ ಅನ್ನೋದು ಇರೋದಿಲ್ಲ. ಸೀಕ್ವೆಲೆ ಅಂದರೆ ಏನು, ಇವಾಗ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಒಂದು ಗಡ್ಡೆ ಇತ್ತು ಬ್ರೈನಲ್ಲಿ, ಅದನ್ನು ತೆಗೆದ್ವಿ, ಆ ಪಾರ್ಟ್ ಆಫ್ the brain ಕೂಡ ಕೆಲಸ ಮಾಡದೆ ಹೋಗುತ್ತೆ. ಸೊ ಅದು ಯಾವ ಸೈಡ್ ಸಪ್ಲೈ ಮಾಡುತ್ತೆ, ಈ ಬಲಗೈ ಆಗಿರ್ಬೋದು, ಎಡಗೈ ಆಗಿರ್ಬೋದು, ಅದರದ್ದು ಸ್ವಲ್ಪ ದುರ್ಬಲತೆ ಇರ್ಬೋದು. ಸೊ ಹಾಗಾಗಿ ಎಷ್ಟು ದೊಡ್ಡದಾಗುತ್ತೋ ಅಷ್ಟು ಸೀಕ್ವೆಲೆ ಉಳ್ಕೊಂಡ್ಬಿಡುತ್ತೆ. ಆಮೇಲೆ ಮಾತು ಬರದೆ ಹೋಗಿರ್ಬೋದು ಆಪ್ರೇಷನ್ ಆದಮೇಲೆ, ಇದು ಇರುತ್ತೆ. ಕೆಲವು ವರ್ಷ ಆದಮೇಲೆ ನಿಧಾನಕ್ಕೆ ಇವಾಗಿರೋ ಫಿಸಿಯೋಥೆರಪಿ ಆಗಿರಲಿ, ಸ್ಪೀಚ್ ಥೆರಪಿ ಆಗಿರಲಿ, ಅದನ್ನು ಒಂದು ಎಷ್ಟು ಕಂಫರ್ಟಬಲ್ ಲೈಫ್ ಲೀಡ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಕಂಫರ್ಟಬಲ್ ಲೈಫ್ ಲೀಡ್ ಮಾಡಲಿಕ್ಕೆ ಇವಾಗ ಸದ್ಯಕ್ಕಿರೋ ಅಡ್ವಾನ್ಸ್ಮೆಂಟ್ಸಲ್ಲಿ ಇದೆಲ್ಲ ಬರುತ್ತೆ.
ಈ ಒಂದು ಚಿಕಿತ್ಸೆ ನಂತರ ಚೇತರಿಸ್ಕೋಬೇಕು ಅವನು ಅಂದರೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ ಹೇಳ್ತೀರಾ ಮೇಡಮ್?
ಈಗ ನೋಡಿ, ಅದೂ ಡಿಪೆಂಡ್ ಆಗುತ್ತೆ. ಇದು ಬಿನೈನ್ ಟ್ಯೂಮರಾ, ಇದು ಮೆಲಿಗ್ನೆಂಟ್ ಟ್ಯೂಮರ್? ಹೌದು. ಸೊ ಬಿನೈನ್ ಟ್ಯೂಮರಲ್ಲಿ ಒಂದು ಸಲ ಆಪ್ರೇಷನ್ ಮಾಡಾದಮೇಲೆ ಒಂದು ಒಂದು ತಿಂಗಳ ಒಳಗೆ ಅವರು ಚೇತರಿಸ್ಕೋಬೋದು. ಮೆಲಿಗ್ನೆಂಟ್ ಟ್ಯೂಮರಲ್ಲಿ ಅವ್ರಿಗೆ ಮತ್ತೆ ಕೀಮೋಥೆರಪಿ ಕೊಡಬೇಕಾಗುತ್ತೆ, ಇಲ್ಲ ರೇಡಿಯೋಥೆರಪಿ ಕೊಡಬೇಕಾಗುತ್ತೆ ಅಂತ ಬಂದಾಗ ಅವರಿಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ರೇಡಿಯೋಥೆರಪಿ ಇದು ಮಲ್ಟಿಪಲ್ ಸೆಷನ್ಸ್ ಇರುತ್ತೆ. ಇದು ವಾರ ವಾರ ಸೆಷನ್ ತೊಗೊಳೋದು, ತಿಂಗಳಿಗೆ ಒಂದೆರಡು ಸಲ ಸೆಷನ್ ತೊಗೊಳೋದು, ಅದ್ರ ಮೇಲೆ ಆಮೇಲೆ ಅವ್ರ ಬಾಡಿ ಸ್ಟ್ರೆಂತ್ ಮೇಲೆ, ಅವ್ರ ರೆಸ್ಪಾನ್ಸ್ ಮೇಲೆ ಚೇತರಿಸ್ಕೊಳ್ಳೋವಂಥ ಡ್ಯೂರೇಷನ್ ಏನಿದೆ ಅದು ಡಿಪೆಂಡ್ ಆಗ್ತಾ ಹೋಗುತ್ತೆ.
ಜೊತೆಗೆ ಈ ಒಂದು ಈಗ ಆಪರೇಷನ್ ಆದಂಥವ್ರು ಫಾಲೋಅಪ್ ಅಂತ ಹೇಳ್ತಾರಲ್ಲ, ಯಾವ ರೀತಿ ಫಾಲೋಅಪ್ ಮಾಡಿಕೊಂಡು ಡಾಕ್ಟರ್ ಜೊತೆಗೆ ಅವ್ರ ಸಂಬಂಧ ಯಾವ ಥರ ಇರಬೇಕು ಅಂತ ಹೇಳ್ತೀರಿ?
ಹೌದು, ಫಾಲೋಅಪ್ ಬಗ್ಗೆ ಇವಾಗಷ್ಟೇ ಹೇಳ್ತಾ ಇದ್ವಿ ನಾವು. ಫಾಲೋಅಪ್ ಅಂದರೆ ಅದನ್ನು ಯಾವುದು ಟ್ಯೂಮರ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಮೆಲಿಗ್ನೆಂಟ್ ಟ್ಯೂಮರ್ಸ್ ಇತ್ತು ಅಂದರೆ ನಾವು ಮೊದಲನೇ 3 ತಿಂಗಳಲ್ಲಿ ವಾರ ವಾರ ಇಲ್ಲ 2 ವಾರ ಫಾಲೋ ಅಪ್ ಮಾಡ್ಕೋತಾ ಇರ್ತೀವಿ. ಅದೇ ಬಿನೈನ್ ಟ್ಯೂಮರ್ಸ್ ಇತ್ತು ಅಂದರೆ 3 ತಿಂಗಳಿಗೆ ಒಂದು ಸಲ, 6 ತಿಂಗಳಿಗೆ ಒಂದು ಸಲ. ಮೊದಲನೇ 3 ವರ್ಷ ನಾ ಹೇಳ್ತಾ ಇದ್ದೆ ಅದು ಕ್ರುಷಿಯಲ್ ಅಂತ ಹೇಳ್ತೀವಿ. ಸೊ ಮೊದಲ 3 ವರ್ಷ ತನಕ ನಾವು ರಿಪೀಟೆಡಾಗಿ 3 ತಿಂಗಳಿಗೆ 6 ತಿಂಗಳಿಗೆ MRI scan ಮಾಡೋದಾಗಲಿ, ಅವ್ರದ್ದು ಡಿಟೇಲ್ಡ್ ನ್ಯೂರಾಲಜಿಕಲ್ ಎಕ್ಸಾಮಿನೇಷನ್ ಮಾಡೋದಾಗಲಿ ಮಾಡ್ತಾ ಇರ್ತೀವಿ. ಮಾಡ್ತಾ ಹೋಗ್ತಾ ಹೋಗ್ತಾ ಅದಾದಮೇಲೆ ಏನು ಗೊತ್ತಾಗ್ತಾ ಇಲ್ಲ, ಅದಾದಮೇಲೆ ವರ್ಷಕ್ಕೆ ಒಂದ್ಸಲ ಫಾಲೋ ಅಪ್ಪಲ್ಲಿ ಇಟ್ಕೊಂಡಿರ್ತೀವಿ. ಕೆಲವೊಂದು ವರ್ಷದಲ್ಲಿ ರಿಪೀಟೆಡ್ ಆಗಿ ಬರ್ತಾ ಇರಬೇಕಾಗುತ್ತೆ ಡಾಕ್ಟರ್ ಹತ್ರ, ಹಾಸ್ಪಿಟಲ್ಗೆ. ಆಮೇಲೆ ವರ್ಷಕ್ಕೆ ಒಂದ್ಸಲ ಬಂದರೂ ಸಾಕಾಗುತ್ತೆ.
ಚಿಕಿತ್ಸೆಯ ನಂತರವಾಗಿ ಬ್ರೈನ್ ಟ್ಯೂಮರ್ ಅನ್ನೋದು ಮತ್ತೆ ಮರುಕಳಿಸ್ಬೋದು ಅಂತ ಹೇಳೋದು ಮೇಡಮ್ ತಾವು?
ಹೌದು, ಅದೇ ಯೂಶ್ವಲಿ ಇದು ರಿಕರೆನ್ಸ್ ಅಂತ ನಾವೇನು ಹೇಳ್ತೀವಿ, ಇದು ಮೆಲಿಗ್ನೆಂಟ್ ಟ್ಯೂಮರ್ಸಲ್ಲಿ ತುಂಬ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಈ ಫಾಲೋ ಅಪ್ಸ್ನು ತುಂಬ ಕ್ಲೋಸ್ ಆಗಿ ಇಟ್ಕೊಂಡಿರ್ತೀವಿ. Every 2 weekly for the first 3 to 6 months ಅಂತ ಇಟ್ಕೊಂಡಿರ್ತೀವಿ. ಅದಾದಮೇಲೆ 3 ಮಂತ್ಸ್ಲಿ. ಸೊ ಇದು ರಿಕರೆನ್ಸ್ ಅನ್ನೋದು ಮೆಲಿಗ್ನೆನ್ಸಿಲಿ ಕಾಮನ್ ಆಗಿರುತ್ತೆ. ಅದೇ ರಿಕರೆನ್ಸ್ನ ಕಮ್ಮಿ ಮಾಡಬೇಕು ಅಂತಾನೆ ರೇಡಿಯೋಥೆರಪಿ ಕೊಡೋದಾಗಲಿ ಇಲ್ಲ ಕೀಮೋಥೆರಪಿ ಕೊಡೋದಾಗಲಿ ನಡೆಯುತ್ತೆ. ಅದೇ ಬಿನೈನ್ ಟ್ಯೂಮರ್ಸಲ್ಲಿ usually recurrences are very uncommon. ಒಂದು 5 to 10% ಅವರು ಬರ್ಬೋದಷ್ಟೇ. 90%ಗೆ ಒಂದ್ಸಲ ಆಪ್ರೇಷನ್ ಆಯಿತು ಅಂದರೆ ಅವ್ರು ಕಂಪ್ಲೀಟ್ಲಿ ನಾರ್ಮಲ್ ಆಗಿಬಿಡ್ತಾರೆ. ಈ 5 to 10%ಗೆ ನಾವು 6 ತಿಂಗಳಿಗೆ ಒಂದ್ಸಲ ಸ್ಕ್ಯಾನ್ ಮಾಡಿಕೊಂಡು ನೋಡ್ತೀವಿ, ಮತ್ತೆ ಹೊಸದಾಗಿ ಏನಾದರೂ ಗಡ್ಡೆ ಕಾಣಿಸ್ಕೊತಾ ಇದೆಯಾ ಅಂತ. ಅದು ನೋಡಿಕೊಂಡು ಅದರ ಪ್ರಕಾರ ಮತ್ತೆ ಆಪ್ರೇಷನ್ ಹೋಗೋದಾ ಇಲ್ಲ ಬೇರೆ ಇವಾಗ ಹೊಸದಾಗಿ stereotactic knife surgery, cyber knife surgeries ಅದೆಲ್ಲ ಬಂದಿದೆ, ಅದರಿಂದನೂ ತೆಗೆಸ್ಕೋಬೋದು.
ಈ ಒಂದು ಕಾರ್ಯಕ್ರಮದ ಕಡೆಯದಾಗಿ ಮೇಡಮ್, ಈ ಒಂದು ಬ್ರೈನ್ ಟ್ಯೂಮರ್ನ ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯನಾ, ಯಾವ ರೀತಿ ಅಂತ ನಮ್ಮ ಕೇಳುಗರಿಗೆ ಹೇಳ್ತೀರಿ?
ನೋಡಿ, ಇವಾಗಿರೋ ನಮ್ಮದು ಪ್ರೆಸೆಂಟಲ್ಲಿರೋ ಮೆಡಿಕಲ್ ಅಡ್ವಾನ್ಸ್ಮೆಂಟ್ ಆಗಿರ್ಬೋದು, ಹೀಗಾಗಿ ಬ್ರೈನ್ ಟ್ಯೂಮರ್ಸ್ ತುಂಬ ಜನ ಬ್ರೈನ್ ಟ್ಯೂಮರಿಂದ ಇವಾಗಿರೋ ನಮ್ಮ ಮೆಡಿಕಲ್ ಅಡ್ವಾನ್ಸ್ಮೆಂಟಲ್ಲಿ ತುಂಬ ಜನ ಗುಣಮುಕ್ತವಾಗಿದ್ದಾರೆ ಬ್ರೈನ್ ಟ್ಯೂಮರಿಂದ. ಎಷ್ಟು ಗುಣಮುಕ್ತವಾಗಿದ್ದಾರೆ ಅಂದರೆ ಅವರು ಕಂಪ್ಲೀಟ್ಲಿ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ನನಗೆ ಯಾವಾಗೋ ಒಂದ್ಸಲ ಬ್ರೈನ್ ಟ್ಯೂಮರ್ ಇತ್ತು ಅನ್ನೋದನ್ನು ಮರ್ತು ಹೋಗಿ ಅದು ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಹೇಗೆ ಇದು ಆದಷ್ಟು ಬೇಗ ನಾವು ಗುರುತುಪಡಿಸ್ಕೊಳೋದು, ಲಕ್ಷಣಗಳನ್ನ ಎಚ್ಚರಿಕೆಯಾಗಿ ಇಟ್ಕೊಳೋದು, ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ತೋರಿಸೋದು, ಡಾಕ್ಟರಿಗೆ ತೋರಿಸೋದು, ನ್ಯೂರೋ ತಜ್ಞರನ್ನ ಮೀಟ್ ಮಾಡೋದು. ಇದರಿಂದ ಬೇಗ ಗುರುತುಪಡಿಕೆ ಮಾಡ್ಕೊಳೋದಾಗಲಿ, ಟ್ರೀಟ್ಮೆಂಟ್ ಶುರು ಆಗೋದಾಗಲಿ, ಆಮೇಲೆ ಫಾಲೋ ಅಪ್ ಚೆನ್ನಾಗಿ ಅವ್ರು ಹೇಳ್ದಂಗೆ ಹೋಗಿ ಕೇಳೋದು, ಎವ್ರಿ 3 ತಿಂಗಳಿಗೆ ಒಂದ್ಸಲ ಹೋಗೋದು, ಸ್ಕ್ಯಾನ್ ಮಾಡಿಸೋದು, ಇದರಿಂದ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು. ಹೀಗೆ ಅದೇ ಕೆಲವೊಂದು ಮೆಲಿಗ್ನೆನ್ಸಿ ಟ್ಯೂಮರ್ ಇತ್ತು, ಬೇಗ ಗುರುತು ಪಡ್ಕೊಂಡ್ರು ಕೆಲವೊಂದು ಕಡೆ ಕೆಲವೊಬ್ಬರಿಗೆ ಅದು ಪೂರಾ ಗುಣಮುಕ್ತ ಆಗದೇ ಇರ್ಬೋದು. ಬಟ್ ಅದರದ್ದು ಪರ್ಸೆಂಟೇಜ್ ತುಂಬ ಕಮ್ಮಿ ಇದೆ. ಯಾರು ಗುಣಮುಕ್ತ ಆಗ್ತಾ ಇದ್ದಾರಲ್ಲ ಅವ್ರದ್ದು ಪರ್ಸೆಂಟೇಜ್ ತುಂಬ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಇದು ಉದ್ದೇಶ ನಮ್ದು ಇದೇ ಇದ್ದಿದ್ದು, ಬ್ರೈನ್ ಟ್ಯೂಮರ್ ಅವೇರ್ನೆಸ್ ಬಗ್ಗೆ ಕೊಡೋದಾಗಲಿ.
ಒಳ್ಳೆಯದು ಮೇಡಮ್, ತಾವು ಇದುವರೆಗೂ ಬ್ರೈನ್ ಟ್ಯೂಮರ್ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ.
ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ 250 ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ 2 ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 9538897698. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.